ಫೈನಲಿ ಮಂಗಳೂರು ಏರ್ಪೋರ್ಟಿಗೆ ನಾವು ರಾತ್ರಿ ಒಂಬತ್ತು ಗಂಟೆಗೆ ರೀಚ್ ಆದ್ವಿ. ಹನ್ನೊಂದು ಇಪ್ಪತ್ತೆರಡಕ್ಕೆ ನಮ್ಮದು ಫ್ಲೈಟ್ ಇದೆ. ಸೊ ಬಾಡಿಗೆ ಕಾರ್ ಮಾಡಿ ಬಂದಿದ್ವಿ ನಾವು. ನಮ್ಮ ಕಾರನ್ನು ನಾವು ತರಲಿಲ್ಲ, ಇಲ್ಲಿ ಪಾರ್ಕ್ ಮಾಡೋದಾದರೆ ಸುಮಾರು ಖರ್ಚಾಗ್ತದಲ್ಲ. ನಮ್ಮದು ಲಗೇಜ್ ಅಂತೂ ತುಂಬಾ ಇತ್ತು. ಅಂದರೆ ನಮಗೆ ಅಷ್ಟು ಕೊಂಡೋಗಲಿಕ್ಕೆ ಅವಕಾಶ ಇತ್ತಲ್ಲ. ನಾವು ಅಂದರೆ ನಾವು ನಾಲ್ಕು ಜನ, ನಾನು, ಯಜಮಾನ್ರು, ನನ್ನ ಇಬ್ಬರು ಮಕ್ಕಳು, ಮತ್ತು ನನ್ನ ಅಮ್ಮ, ಮತ್ತು ನನ್ನ ಸಿಸ್ಟರ್ ಫ್ಯಾಮಿಲಿ, ನನ್ನ ಸಿಸ್ಟರ್ ಮತ್ತು ಅವಳ ಪಾಪು. ಸೊ ನಮಗೆಲ್ಲ twenty twenty K G luggage ಇತ್ತು, ಪ್ಲಸ್ ಸೆವೆನ್ ಕೆ ಜಿ ಇನ್ನೊಂದು ಕ್ಯಾರಿ ಮಾಡ್ಬೋದಿತ್ತು ಲಗೇಜ್. ಹಾಗೆ ಸುಮಾರಿತ್ತಲ್ಲ. ಸೊ ಅದನ್ನೆಲ್ಲ ನಾವು ಯುಟಿಲೈಸ್ ಮಾಡಿ ನಮ್ಗೆ ಏನೇನು ಬೇಕು, ನನ್ನ ಸಿಸ್ಟರ್ ಫ್ಯಾಮಿಲಿಗೆ ಏನೇನು ಐಟಮ್ಸ್ ಬೇಕು, ಮ್ಯಾಂಗ್ಳೂರಿದ್ದು ಸ್ಪೆಷಲ್ ಐಟಮ್ಸ್ ಅದನ್ನೆಲ್ಲ ಪ್ಯಾಕ್ ಮಾಡಿ ತಂದಿದ್ದೇವೆ. ಅಂದರೆ ಇದು ಚಾನ್ಸ್ ಸಿಕ್ಕೋದು ಕಡಿಮೆ ಅಲ್ಲ ಇಷ್ಟೊಂದು ಲಗೇಜ್ ಕೊಂಡೋಗಲಿಕ್ಕೆ, ಹಾಗಾಗಿ. ಸೊ ಈಗ ಏರ್ಪೋರ್ಟ್ ಒಳಗೆ ಎಂಟರ್ ಆಗ್ತಾ ಇದ್ದೇವೆ. ಏರ್ಪೋರ್ಟಲ್ಲಿ ಕೂಡ ಕೆಲವೊಂದು ವ್ಯೂವರ್ಸ್ ಎಲ್ಲ ಸಿಕ್ಕಿದ್ರು ನನಗೆ, ತುಂಬ ಖುಷಿಯಾಯಿತು. ಬಟ್ ಮಾತನಾಡಲಿಕ್ಕೆ ಟೈಮ್ ಸಿಕ್ಕಲಿಲ್ಲ, ಜಸ್ಟ್ ಹಾಯ್ ಹೇಳಿ ಜಸ್ಟ್ ವೇವ್ ಮಾಡಿ ಹೋದೆ ನಾನು. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಏರ್ಪ್ಲೇನಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು. ನನ್ನ ಅಮ್ಮ ಸಿಸ್ಟರೆಲ್ಲ ಸುಮಾರು ಸತಿ ಮಾಡಿದ್ದಾರೆ, ನಾನು ಫಸ್ಟ್ ಟೈಮ್ ಏರ್ಪೋರ್ಟ್ ಒಳಗೆ ಹೋಗೋದು, ಫಸ್ಟ್ ಟೈಮ್ ಇದು ಇಮಿಗ್ರೇಷನ್ ಎಲ್ಲ ಆಗಿರೋದು. <laughs> ಅಂದರೆ ನಂಗೆ ಗೊತ್ತಿಲ್ಲ ಒಳಗೆ ಹೇಗೆ ಚೆಕಿಂಗ್ ಮಾಡ್ತಾರೆ, ಏನೇನು ಸಿಸ್ಟಮ್ ಇರುತ್ತೆ ಅಂತ. ಫಸ್ಟ್ ಟೈಮ್ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೆಲ್ಲ. ಫೈನಲಿ ಫ್ಲೈಟ್ ಒಳಗೆ ಹೋಗುವ ಸಮಯ ಬಂತು. ಸೊ ಹೋಗ್ತಾ ಇದ್ದೇವೆ. <laughs> ನೋಡಿ, ಫ್ಲೈಟನ್ನು ನೋಡೋದು ಕೂಡ ನಾನು ಫಸ್ಟ್ ಟೈಮ್. ಅದೊಂಥರ ಎಕ್ಸೈಟ್ಮೆಂಟ್ ಕೂಡ ಇರುತ್ತೆ, ಒಂದು ಸ್ವಲ್ಪ ಭಯ ಕೂಡ ಇರುತ್ತೆ, ಮಿಕ್ಸ್ಡ್ ಫೀಲಿಂಗ್ ಆಗಿರುತ್ತೆ. ಕೆಲವರು ಸುಮಾರು ಸತಿ ಟ್ರಾವೆಲ್ ಮಾಡಿದ್ದಾರೆ, ಅವ್ರಿಗೇನಷ್ಟು ಫೀಲ್ ಆಗಲಿಕ್ಕಿಲ್ಲ. ಬಟ್ ನನಗೆ ಒಂಥರ ಮಿಕ್ಸ್ ಫೀಲಿಂಗ್. ಮತ್ತು ನೈಟ್ ನಾನು ಟ್ರಾವೆಲ್ ಮಾಡ್ತಾ ಇದ್ದೇನೆ. ನಾನು ಅಂದ್ಕೊಂಡೆ ನೈಟ್ ಆದರೆ ಸ್ವಲ್ಪ ಮಲಗ್ಬೋದು ಅಂತ ಫ್ಲೈಟಲ್ಲಿ, ಬಟ್ ನಿಜವಾಗ್ಲೂ ಆ ಥರ ಮಲಗಲಿಕ್ಕೇ ಆಗಲಿಲ್ಲ ನನಗೆ. ಯಾಕಂದರೆ ನಾನು ಫಸ್ಟ್ ಟೈಮ್ ಟ್ರಾವೆಲ್ ಮಾಡೋದು. ಈ ಗಡಿ ಗಡಿ ಇದು ಯಾರು ಪೈಲಟ್ ಮಾತಾಡ್ತಾ ಇರ್ತಾರಲ್ಲ, ಆಗ ಹೆದರಿಕೆನೇ ಆಗೋದು. ಅಂದರೆ ಸ್ಟಾರ್ಟಿಂಗ್ ಮತ್ತು ಲಾಸ್ಟಿಗೆ ಮಾತನಾಡುವಾಗ ಏನು ಅಷ್ಟೇನು ಆಗೋದಿಲ್ಲ, ಮಿಡಲ್ ಮಿಡಲಲ್ಲಿ ಮಾತಾಡ್ತಾರಲ್ಲ ಆವಾಗ ಏನೋ ಹೆದರಿಕೆ ಆದಾಗೆ ಆಗೋದು. ಅದು ಅವರದ್ದೊಂದು ಸೈರನ್ ಥರ ಒಂದು ಪ್ರೆಸ್ ಮಾಡ್ತಾರಲ್ಲ, ಬಟನ್ ಪ್ರೆಸ್ ಮಾಡಿ ಅವ್ರು ಮಾತಾಡ್ತಾರಲ್ಲ, ಆಗ ಸ್ವಲ್ಪ ಹೆದರಿಕೆ, ಏನಂತ ಏನಾಯಿತು ಅಂತ, ಹಾಗೆ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿ. ಸೊ ನೋಡಿ, ಫ್ಲೈಟಲ್ಲಿ ನಮ್ಮದು ಒಂದೇ ರೋವಲ್ಲಿ ಇತ್ತು ಸೀಟನ್ನೇ. ನಾವು ಎಷ್ಟು, ನಾವು ಐದು ಜನ ಕೂಡ ಒಂದೇ ರೋವಲ್ಲಿ ಕೂತ್ಕೊಂಡ್ವಿ, ಸೇಮ್ ಸೀಟನ್ನೇ ತಗೊಂಡ್ವಿ. ನನ್ನ ಮಗಳು ವಿಂಡೋ ಸೀಟ್ ಬೇಕಂತ ಹೇಳಿ ಆ ಕಡೆಯೇ ಕೂತ್ಕೊಂಡ್ಳು. ಮಗ ಮತ್ತು ಯಜಮಾನ್ರು ಮತ್ತು ಅಮ್ಮ ಇನ್ನೊಂದು ಸೈಡ್ ಕೂತ್ಕೊಂಡ್ರು. ನಾನು, ಸಿಸ್ಟರ್ ಮತ್ತು ನನ್ನ ಮಗಳು ಇನ್ನೊಂದು ಸೈಡ್ ಕೂತ್ಕೊಂಡ್ವಿ. ಬಟ್ ರೋ ಒಂದೇ ಇತ್ತು. ನೋಡಿ, ಇದೆಲ್ಲ ಫಸ್ಟ್ ಅನುಭವ. ಬಟ್ ವಾಪಸ್ ಬರುವಾಗ ಈಗ ಹೋಗುವಾಗ ತಂಗಿ ಇದ್ದಾಳೆ, ಅಮ್ಮ ಇದ್ದಾರೆ. ವಾಪಸ್ ಬರುವಾಗ ನಾವು ಮಾತ್ರ ಬರೋದು. ಆಗ ಹೇಗೆ ಆಗ್ತದೆ ಏನು ಎಕ್ಸ್ಪೀರಿಯೆನ್ಸ್ ಅಂತ ಗೊತ್ತಿಲ್ಲ. ಬಟ್ ಈಗ ಸ್ವಲ್ಪ ಭಯ ಇಲ್ಲ ಅಂದರೆ ಅವರಿದ್ದಾರೆ ಅಂತ ಹಾಗೆ. ಇನ್ನು ವಾಪಸ್ ಬರುವಾಗ ಹೇಗೇನೋ ಏನೋ ಗೊತ್ತಿಲ್ಲ. ಫೈನಲಿ ನಾವು ದುಬೈ ಏರ್ಪೋರ್ಟ್ ರೀಚ್ ಆದ್ವಿ. ಅರ್ಧ ಗಂಟೆ ಮುಂಚೆನೇ ರೀಚ್ ಆದ್ವಿ ನಾವು. ನನ್ನ ಬ್ರದರ್ ಇನ್ ಲಾ ನಮ್ಮನ್ನು ಪಿಕ್ ಮಾಡಲಿಕ್ಕೆ ಬಂದಿದ್ದರು. ಅವರು ಕೂಡ ಇಂಡಿಯಾದಲ್ಲಿದ್ದರು. ಟೂ ಡೇಸ್ ಮುಂಚೆ ಅವರು ಹೋಗಿದ್ದರು. ಅವರಿಗೆ ಸ್ವಲ್ಪ ವರ್ಕ್ ಇತ್ತು ಅಂತ ಹೇಳಿ ಒಂದು ಬುಕ್ಕೆ ಮತ್ತು ಚಾಕ್ಲೇಟ್ ಕೊಟ್ಟಿದ್ದು, ಕಿಟ್ ಕ್ಯಾಟ್ ಬಾಕ್ಸ್ ಮತ್ತು ಲೇನ್ ಚಾಕ್ಲೇಟ್ ಕೊಟ್ಟಿದ್ದರು. ಅದು ನನ್ನ ಫೇವ್ರೆಟ್ ಚಾಕ್ಲೇಟ್. ಸೊ ತುಂಬಾ ಖುಷಿ ಆಯಿತು. ಬಟ್ ಜರ್ನಿ ಅಂದರೆ ಏನು ಸ್ವಲ್ಪ ಅಂದರೆ ನೈಟ್ ಟೈಮಲ್ಲ ನಿದ್ರೆ ಎಲ್ಲ ಇರಲಿಲ್ಲ, ತಲೆನೋವು ಸ್ಟಾರ್ಟ್ ಆಯಿತು. ಸಡನ್ಲಿ ನಮಗೆ ಪ್ಲೇನಲ್ಲಿ ಶೀತ ಎಲ್ಲ ಆಯಿತು. ಹಾಗೆ ಸ್ವಲ್ಪ ಹೆಕ್ಟಿಕ್ ಅಂತ ಆಯಿತು ನನಗೆ ಜರ್ನಿ, ಸ್ವಲ್ಪ ತಲೆನೋವೆಲ್ಲ ಇತ್ತಲ್ಲ ಹಾಗೆ. ಬಟ್ ಬ್ರದರ್ ಇನ್ ಲಾ ಬಂದು ಪಿಕ್ ಮಾಡಿದರು. ಅಲ್ಲಿಂದ ನಮಗೆ ಏರ್ಪೋರ್ಟಿಂದ ನಮ್ಮದು ಮನೆ ನಾವೆಲ್ಲಿ ಸ್ಟೇ ಆಗ್ತಿದ್ದೇವೆ ಜಸ್ಟ್ ಟೆನ್ ಮಿನಿಟ್ಸ್. ಹಾಗಾಗಿ ಅಲ್ಲಿಂದ ನಮಗೆ ಈಸಿ ಆಯಿತು. ಏರ್ಪೋರ್ಟಿಂದ ಮನೆಗೆ ಹೋಗಿ ಮತ್ತೆ ರಿಲ್ಯಾಕ್ಸ್ ಮಾಡಿದ್ವಿ ನಾವು. ರಿಲ್ಯಾಕ್ಸ್ ಮಾಡಿದ್ವಿ ಅಂದರೆ ಮಲಗಲಿಕ್ಕೆ ಹೋಗಲಿಲ್ಲ, ಫಸ್ಟ್ ಟೈಮ್ ಅಲ್ಲ ಅವರ ಮನೆಗೆ ಬರೋದು. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಬೆಳಿಗ್ಗೆ ಒಂದು ಮೂರು ಗಂಟೆವರೆಗೆ ಕೂತ್ಕೊಂಡ್ವಿ, ಮತ್ತೆ ನಾವು ಮಲಗಿದ್ವಿ. ಅಂದರೆ ಅವರು ಕೂಡ ಬಂದ ಕೂಡಲೇ ನಮಗೆ ಸಹ ಮಲಗಲಿಕ್ಕೆ ಆಗೋದಿಲ್ಲಲ್ಲ, ಅವರೇನಾದರೂ ಅರೇಂಜ್ಮೆಂಟ್ ಎಲ್ಲ ಮಾಡಿರ್ತಾರಲ್ಲ ನಮಗೋಸ್ಕರ. ಬ್ರೇಕ್ಫಾಸ್ಟ್ ಎಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು ಅವರು ಪಾಪ. ಅವ್ರಿಗೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಕೆಲಸಕ್ಕೆ ಕೂಡ ಹೋಗಲಿಕ್ಕಿತ್ತು, ಆದರೂ ಕೂಡ ನಾವು ಬರ್ತೇವಂತ ಹೇಳಿ ನಮಗೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು ಅವರು. ಸೋ ಸ್ವೀಟ್ ಆಫ್ ಹಿಮ್ ಅಂತ ಹೇಳ್ಬೋದು ನಿಜವಾಗ್ಲೂ. ಮನೆಗೆ ರೀಚ್ ಆದ್ವಿ. ರೀಚ್ ಆದ ಕೂಡಲೇ ನಮ್ಮದು ಫ್ರೋಝನ್ ಐಟಮ್ಸನ್ನೆಲ್ಲ ಅನ್ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಟ್ವಿ ನಾವು. ಅದು ಫಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಹೆಲ್ದಿಯಾಗಿ ಗ್ರೀನ್ ಜ್ಯೂಸನ್ನು ಅಮ್ಮ ಮಾಡಿದರು, ಅಲೋವೆರಾ ಜ್ಯೂಸ್ ಮಾಡಿದರು. ಹಾಗೆ ಅದನ್ನು ಕುಡಿತಾ ಇದ್ದೇನೆ ನೋಡಿ. ನಾವು ಎದ್ದ ಕೂಡಲೇ ಏನಾದರೂ ಹೆಲ್ದಿ ಜ್ಯೂಸ್ ಕುಡಿತೇವೆ. ಮತ್ತೆ ಸ್ವಲ್ಪ ಸಮಯದ ನಂತರ ಒನ್ ಅವರ್ ಟೂ ಅವರ್ ನಂತರ ನಾವು ಟೀ ಮಾಡಿ ಕುಡಿಯುವುದು. ಅದಾದ ನಂತರ ನಾನು ಸ್ವಲ್ಪ ಇಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಬ್ರದರ್ ಇನ್ ಲಾ ನಾವು ಬರುವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದರು. ನಾವು ಬಂದ ನಂತರ ಎಲ್ಲ ಸ್ವಲ್ಪ ಮಕ್ಕಳೆಲ್ಲ ಇದ್ದಾರಲ್ಲ, ಅದು ತಿಂದು ಫುಡ್ಡೆಲ್ಲ ಐಟಮ್ಸ್ ಎಲ್ಲ ಚೆಲ್ಲಿ ಎಲ್ಲ ಸ್ವಲ್ಪ ಗಲೀಜು ಮಾಡಿ ಇಟ್ಟಿದ್ರು. ಹಾಗಾಗಿ ನಾವು ಕ್ಲೀನ್ ಮಾಡ್ತಾ ಇದ್ವಿ. ಫಸ್ಟ್ ಇದೆಲ್ಲ ಕ್ಲೀನ್ ಮಾಡಿ ಮತ್ತು ಲಗೇಜನ್ನೆಲ್ಲ ಅನ್ಪ್ಯಾಕ್ ಮಾಡಿ ಒಂದು ಕಡೆ ಸೆಟ್ ಮಾಡಿ ಇಡುವ ಅಂತ ಡಿಸೈಡ್ ಮಾಡಿದ್ವಿ. ಮಕ್ಕಳೆಲ್ಲ ಚಿಪ್ಸ್ ಅದು ಇದೆಲ್ಲ ಚೆಲ್ಲಿದ್ದಾರೆ, ಅದು ಕಷ್ಟ ಆಗ್ತದೆ. ಮತ್ತು ಇದು ವ್ಯಾಕ್ಯೂಮಲ್ಲಿ ಇದು ಕೂಡ ಇರಲಿಲ್ಲ, ಚಾರ್ಜ್ ಕೂಡ ಇರಲಿಲ್ಲ, ಚಾರ್ಜರ್ ಕೂಡ ಎಲ್ಲಿ ಇಟ್ಟಿದ್ದಾರೆ ಅಂತ ಗೊತ್ತಿರಲಿಲ್ಲ. ನಾನು ತಂಗಿ ಹತ್ರ ಹೇಳ್ತಾ ಇದ್ದೆ, ಒಂದು ಇಡುಸೂಡಿ ತಂದು ಇಡು ಮಾರೈತಿ ಅಂತ, ಇದರಲ್ಲೆಲ್ಲ ಅರ್ಜೆಂಟಿಗೆಲ್ಲ ನಮಗೆ ಆಗೋದಿಲ್ಲ ಅಂತ ಹೇಳಿ. ನಮಗೆ ಇಡುಸೂಡಿಯಲ್ಲಿ ಗುಡಿಸಿ ಅಭ್ಯಾಸ ಅಲ್ಲ, ಇವರೆಲ್ಲ ವ್ಯಾಕ್ಯೂಮ್ ಮಾಡೋದು ಹಾಗೆ. ಹಾಗೆ ಸ್ವಲ್ಪ ಫ್ರಿಜ್ಜಲ್ಲಿ ಮೊಟ್ಟೆ ಇತ್ತು, ಮೊಟ್ಟೆಯನ್ನು ಬೇಯಿಸ್ತಾ ಇದ್ದೇನೆ ನಾನು. ಮಕ್ಕಳಿಗೆ ಸಂಜೆ ಹೊತ್ತಿಗೆ ಒಂದು ಸ್ವಲ್ಪ ಉಪ್ಪು ಪೆಪ್ಪರ್ ಹಾಕಿ ಕೊಡುವ ಅಂತ ಹೇಳಿ, ನಮಗೆ ಕೂಡ ಆಗ್ತದೆ ಅಂತ ಹೇಳಿ ಮೊಟ್ಟೆಯನ್ನು ಬೇಯಿಸ್ಲಿಕ್ಕಿಟ್ಟೆ. ಕೆ ಎಫ್ ಸಿ ಕೂಡ ಆರ್ಡರ್ ಮಾಡಿದ್ಲು ನನ್ನ ತಂಗಿ ಹೊರಗಡೆಯಿಂದ, ಇವತ್ತಿನ ಅಡುಗೆ ಮಾಡಿರಲಿಲ್ಲ. ಈಗ ನೆಕ್ಸ್ಟ್ ಡೇ ಅಂದರೆ ನಾವು ಬಂದು ಒಂದಿನ ರೆಸ್ಟ್ ತೆಕ್ಕೊಂಡು ನೆಕ್ಸ್ಟ್ ಡೇ ಹೊರಗಡೆ ಹೋಗುವ ಅಂತ ಹೇಳಿ ಹೊರಗಡೆ ಹೋಗ್ತಾ ಇದ್ದೇವೆ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನೋಡುವ. ಸೊ ಮಾರ್ಗದಲ್ಲಿ ದಾರಿಯಲ್ಲಿ ಹೋಗುವಾಗ ಅದು ಬಿಲ್ಡಿಂಗ್ ನೋಡಿ, ಇದು ಬಿಲ್ಡಿಂಗ್ ನೋಡಿ, ಅದು ನೋಡಿ, ಇದು ನೋಡಿ, ಎಲ್ಲ ಕಡೆ ಬಿಲ್ಡಿಂಗೇ ಬಿಲ್ಡಿಂಗ್. ನಾವು ಏನಂದರೆ ಗ್ರೀನರಿಯಲ್ಲಿ ಇದ್ದವರು, ನದಿ, ಗಿಡ, ಮರ, ಆ ನೇಚರ್ ಜೊತೆ ಇದ್ದವರು ನಾವು. ಇಲ್ಲಿ ಬಂದು ಎಲ್ಲ ಕಡೆ ಬಿಲ್ಡಿಂಗೇ ಬಿಲ್ಡಿಂಗು. ಅವರಿಗೆ ಒಂದು ಹೇಳುದವ್ರು ನೋಡಿ, ಇದು ಬಿಲ್ಡಿಂಗ್ ಈ ಥರ ಇದೆ, ಆ ಥರ ಇದೆ, ಎಷ್ಟು ಚೆಂದ ಕಟ್ಟಿದ್ದಾರೆ, ಹಾಗೆ ಹೀಗೆ ಅಂತ. ನಾವು ಕೂಡ ವೆಕೇಷನಿಗೆ ಬಂದಿದ್ದೇವಲ್ಲ, ನಾವು ಕೂಡ ಇದನ್ನೆಲ್ಲ ಎಂಜಾಯ್ ಮಾಡ್ತಾ ಇದ್ದೇವೆ. ಸೊ ನಾನು ಇಂಡಿಯಾದಿಂದ ಬರುವಾಗ ಜಾಸ್ತಿ ಡ್ರೆಸ್ಸಸ್ಸನ್ನೆಲ್ಲ ಕ್ಯಾರಿ ಮಾಡಿರಲಿಲ್ಲ, ಅಂದರೆ ಇಲ್ಲೇ ಪರ್ಚೇಸ್ ಮಾಡುವ ಅಂತ. ನನಗೆ ಇಲ್ಲಿಂದನೇ ಶಾಪಿಂಗ್ ಮಾಡಿ ಕೊಂಡೋಗಲಿಕ್ಕೆ ಬೇಕಿತ್ತು. ಹಾಗಾಗಿ ನನ್ನ ಸಿಸ್ಟರ್ ಹೇಳಿದ್ಲು, ನಮಗೆ ಸ್ವಲ್ಪ ಕಡಿಮೆಗೆ ಸಿಕ್ಕುದಾದರೆ ಡೇ ಟು ಡೇಗೆ ಹೋಗುವ, ಡೇ ಟು ಡೇಯಲ್ಲಿ ನಮಗೆ ಟೆನ್ ದಿರಾಮ್ಸ್ ಟ್ವೆಂಟಿ ದಿರಾಮ್ಸ್ ಒಳಗೆ ಡ್ರೆಸ್ಸಸ್ ಸಿಗುತ್ತೆ ಅಂತ. ಹಾಗಾಗಿ ನಾವು ಫಸ್ಟಿಗೆ ಡೇ ಟು ಡೇಗೆ ಬಂದ್ವಿ. ನಮಗೆ ಏನೇನು ಡ್ರೆಸ್ಸಸ್ ಬೇಕು ಅದನ್ನೆಲ್ಲ ಇಲ್ಲಿ ಪರ್ಚೇಸ್ ಮಾಡಿದ್ವಿ. ಮತ್ತು ನನಗೆ ಬೇರೆ ಕಟ್ಲರೀಸ್ ಎಲ್ಲ ತಗೊಳ್ಳಿಕ್ಕಿತ್ತು. ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಕಟ್ಲರಿ, ನೋಡಲಿಕ್ಕೆ ಡಿಸೈನ್ಸ್ ಎಲ್ಲ. ನನ್ನ ತಂಗಿ ಬೈ ಮಾಡಿದ್ಲು. ಸೊ ಹಾಗೆ ನನಗೆ ಕೂಡ ಅದೇ ರೀತಿ ಕಟ್ಲರೀಸ್ ಎಲ್ಲ ಬೇಕಿತ್ತು. ಹಾಗಾಗಿ ಅವಳು ಡೇ ಟು ಡೇಗೆ ಹೋಗುವ ಅಂತ ಹೇಳಿದ್ಲು, ಕಡಿಮೆಗೆ ಸಿಗ್ತದಂತ ಹೇಳಿ. ಸುಮಾರು ಜನ ಇಲ್ಲಿಂದ ಪರ್ಚೇಸ್ ಮಾಡ್ತಾರೆ, ಕ್ವಾಲಿಟಿ ಪರವಾಗಿಲ್ಲ, ಬಟ್ ನಮಗೆ ಇಲ್ಲಿ ತಿರುಗಾಡಲಿಕ್ಕೆ ಡ್ರೆಸ್ಸಸ್ ಎಲ್ಲ ಬೇಕಿತ್ತಲ್ಲ, ಸೊ ಹಾಗಾಗಿ ಇಲ್ಲಿಂದನೇ ತೆಕ್ಕೊಳ್ಳುವ ಅಂತ. ಸ್ಟಾರ್ಟಿಂಗ್ ಫಸ್ಟಿಗೆ ನಾವು ಬಂದು ದುಬೈಗೆ ಫಸ್ಟಿಗೆ ನಾವು ಡೇ ಟು ಡೇಗೆ ಹೋಗ್ತಾ ಇದ್ದೇವೆ. ಸೊ ಇಲ್ಲೆಲ್ಲ ಶಾಪಿಂಗ್ ಮಾಡ್ತಾ ಇದ್ದೇವೆ. ಇಲ್ಲಿದ್ದು ಶಾಪಿಂಗ್ ಇದು ವಿಡಿಯೋ ನಾನು ಜಾಸ್ತಿ ತೋರಿಸೋದಿಲ್ಲ. ನಮಗೆ ಏನಂದರೆ ಮೇನಾಗಿ ನಾವು ಸ್ವಲ್ಪ ಶೂಸ್, ಸ್ಯಾಂಡಲ್ಸ್ ಮಕ್ಕಳಿಗೆ ಮಕ್ಕಳಿಗೆ ಡ್ರೆಸ್ಸಸ್, ನನಗೆ ನೈಟ್ ಡ್ರೆಸ್, ನನಗೆ ಹೊರಗೆ ಹೋಗುವಾಗ ಮ್ಯಾಕ್ಸಿ ಡ್ರೆಸ್ಸಸ್ ನಾನು ಈ ದುಬೈಯಲ್ಲಿ ಜಾಸ್ತಿಯಾಗಿ ಮ್ಯಾಕ್ಸಿ ಡ್ರೆಸ್ಸಸ್ಸೇ ಹಾಕಲಿಕ್ಕೆ ನಾನು ಪರ್ಚೇಸ್ ಮಾಡಿದ್ದೇನೆ. ಫ್ರೀ ಸೈಜ್ ಇದೆಲ್ಲ ಸಿಗ್ತದೆ, ಕೇವಲ ಹತ್ತು ಹನ್ನೆರಡು ದಿರಾಮ್ಸ್ ಅಂತ ಹೇಳುವಾಗ, ಅಂದರೆ ಇಂಡಿಯಾದು ಇಂಟು ಟ್ವೆಂಟಿ ಟೂ ಮಾಡಿದರೆ ಆಯಿತು, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾಲ್ನೂರು ರೂಪಾಯಿಗೆಲ್ಲ ಒಳ್ಳೊಳ್ಳೆ ಲಾಂಗ್ ಗೌನ್ ಸಿಗ್ತದೆ. ಕಾಟನ್ ಇದು ಸಾಫ್ಟ್ ಇರುತ್ತೆ, ನೈಟ್ ಡ್ರೆಸ್ ಎಲ್ಲ ಸಿಗ್ತದಲ್ಲ, ಸೊ ಖುಷಿ ಆಯಿತು ನನಗೆ. ಹಾಗೆ ಇಲ್ಲಿಂದನೇ ಪರ್ಚೇಸ್ ಮಾಡಿದ್ದೆ ಎಲ್ಲ. ಇಲ್ಲಿ ಬ್ಯಾಗ್ಸ್ ಎಲ್ಲ ತುಂಬಾ ಚೀಪ್ ಇತ್ತು, ಬ್ಯಾಗ್ಸ್, ಶೂಸು ಮತ್ತು ಎಂಥ ಡ್ರೆಸ್ಸಸ್ ಎಲ್ಲ ತಗೊಂಡ್ವಿ ನಾವು. ಕಟ್ಲರೀಸ್ ಇವತ್ತು ಆಗಿರಲಿಲ್ಲ, ಯಾಕಂದರೆ ತುಂಬ ಶಾಪಿಂಗ್ ಅಂದರೆ ಸಾಕಾಗೋದಿಲ್ಲ. ಒಂದು ನಾವು ಎಷ್ಟು ಸಂಜೆ ಬಂದದಲ್ಲ, ಸಾಕಾಗಲಿಲ್ಲ ನಮಗೆ ಟೈಮ್. ಹಾಗಾಗಿ ಇನ್ನು ಹೋಗುವ ಎರಡು ದಿನ ಮುಂಚೆ ಬಂದು ಶಾಪಿಂಗ್ ಮಾಡಿ ಹೋಗುವ ಅಂತ. ಹಾಗಾಗಿ ಇಲ್ಲಿ ನಮ್ಮದು ಇವತ್ತಾಗಿದ್ದು ಇಷ್ಟೇ, ಡ್ರೆಸ್ಸಸ್ ಮತ್ತು ಬ್ಯಾಗ್ಸ್ ಮತ್ತು ಸ್ಯಾಂಡಲ್ಸ್ ಇಷ್ಟೇ ನಾವು ಶಾಪಿಂಗ್ ಮಾಡಿದ್ದು. ಸೊ ನಮ್ಮದು ಡೇ ಒನ್ನಲ್ಲಿ ನಾವು ಈವ್ನಿಂಗ್ ಟೈಮಲ್ಲಿ ಡೇ ಟು ಡೇಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡಿ ಎಲ್ಲ ಬಂದ್ವಿ. ಈಗ ನೆಕ್ಸ್ಟ್ ಡೇ ಟೂಗೆ ವಾಫಿ ಮಾಲ್ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾಳೆ ನನ್ನ ಸಿಸ್ಟರ್. ಅಲ್ಲಿ ಹೋಗುವ ಅಂತ ಹೇಳಿದ್ಲು. ಮಾಲಲ್ಲಿ ನಿನಗೆ ಏನಾದರೂ ಬೇಕಿದ್ದರೆ ಪರ್ಚೇಸ್ ಮಾಡು, ಜೊತೆಗೆ ನಮಗೆ ಮಕ್ಕಳಿಗೆ, ನಾವು ಮೇಯ್ನ್ಲಿ ಮಕ್ಕಳಿಗೆ ಖುಷಿ ಪಡಿಸಬೇಕು ಅಂತ ಆಯಾಗೆ ಹೋಗುವ ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಅಲ್ಲಿ ಹೋಗ್ತಾ ಇದ್ವಿ. ಅದು ವಾಫಿ ಮಾಲಲ್ಲಿದೆ ಆಯಾ ಅಂತ. ಚೆನ್ನಾಗಿತ್ತು ಅದು. ಸೊ ಅದರ ವ್ಲಾಗನ್ನು ಶೇರ್ ಮಾಡ್ತೇನೆ ನೋಡಿ ನೀವು. ಆಯಾಗೆ ಹೋಗುವಾಗ ಆನ್ the ವೇಲಿ ಒಂದು ಹಾಂಟೆಡ್ ಹೌಸ್ ರೀತಿ ಒಂದು ಇತ್ತು ಆಯಿತಾ. ತುಂಬಾ ಸ್ಕೇರಿ ಆಗಿತ್ತು, ನಾವು ಟ್ರೈ ಮಾಡಲಿಲ್ಲ. ಅಲ್ಲಿ ಒಳಗೆ ಹೋದವರು, ಅಂದರೆ ಅದೊಂದು ಸ್ಕ್ರೀನ್ ಹಾಕಿದ್ರು ಅವರು, ಅಲ್ಲಿ ಕಾಣ್ತಾ ಇತ್ತು ಒಳಗಡೆ ಏನಾಗ್ತಾ ಇದೆ ಅಂತ ಹೇಳಿ. ಅದನ್ನು ನೋಡಿಯೇ ನಮಗೆ ಹೆದರಿಕೆ ಆಯಿತು, ಬೇಡ ಅಂತಲೇ ಆಯಿತು. ಮತ್ತು ಮಕ್ಕಳನ್ನು ಕರ್ಕೊಂಡು ಹೋಗಿ ಆಗಲಿಕ್ಕಿಲ್ಲ, ಇಲ್ಲಿ ಹಾರ್ಟ್ ಅಟ್ಯಾಕ್ ಕೂಡ ಆಗ್ಬೋದು ಒಳಗೆ ಹೋಗಿ, ಅಷ್ಟೊಂದು ಸ್ಕೇರಿ ಆಗಿತ್ತು ಆಯಿತಾ. ನೋಡಿ ಬೇಡ ಅಂತ ಆಯಿತು. ನೋಡಿ ಸ್ಕೆಲಿಟನ್ ಇದೆಲ್ಲ ಪರವಾಗಿಲ್ಲ, ಬಟ್ ಅಲ್ಲಿ ಒಳಗೆ ಯಾರು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಹೋಗಿದ್ದಾರೆ, ಯಾರು ಆಟ ಹೋಗಿದ್ದಾರೆ ಒಳಗೆ, ಅವರಲ್ಲಿ ಸ್ಕ್ರೀನಲ್ಲಿ ಟಿ ವಿಯಲ್ಲಿ ಹಾಕಿದರು. ಅವರ ಇದು ನೋಡಿಯೇ ನಮಗೆ ಅಲ್ಲಿ ಹೆದರಿಕೆ ಆಯಿತು, ಅಷ್ಟೊಂದು ಸ್ಕೇರಿ ಸ್ಕೇರಿಯಾಗಿತ್ತು. ನಾನು ಕಾಲೇಜ್ ಟೈಮಲ್ಲೆಲ್ಲ ಈ ಸ್ಕೇರಿ ಹೌಸಿಗೆ ಸಿಟಿ ಸೆಂಟ್ರಲ್ಲಿ ಇದ್ದದ್ದು, ಅಲ್ಲಿ ಹೋಗಿದ್ದ ನನ್ನ ಫ್ರೆಂಡ್ಸ್ ಜೊತೆ. ಅದಾದ ನಂತರ ಯಾವತ್ತೂ ಟ್ರೈ ಮಾಡಲಿಲ್ಲ, ಒಂಥರ ಭಯ. ಮತ್ತು ಒಬ್ಬರ ಮೇಲೆ ಒಬ್ಬರು ಬಿದ್ದು ದೂಡಿ ಎಲ್ಲ ಹೋಗುವಾಗ ಸಾಧಾರಣ ನಾವು ಲಗಡಿ ಆಗ್ತೇವೆ, ನೋಡಿ ಅವರು ಹೇಗೆ ಬೀಳ್ತಾ ಇದ್ದಾರೆ ಅಂತ ಹೇಳಿ, ಹಾಗೆ ಬೇಡ ಅಂತ. ಬಟ್ ಆನ್ the way ಇತ್ತಲ್ಲ, ಸೊ ಜಸ್ಟ್ ನಾನು ಇದನ್ನು ವಿಡಿಯೋ ಮಾಡ್ತಾ ಇದ್ದೆ. ಸೊ ಫೈನಲಿ ಆಯಾದ ಹತ್ತಿರ ಬಂದ್ವಿ. ಇಲ್ಲೆಲ್ಲ ಶಾಪ್ಸ್ ಎಲ್ಲ ಇತ್ತು, ತುಂಬ ಎಕ್ಸ್ಪೆನ್ಸಿವ್. ನನಗೆ ಇಲ್ಲಿದ್ದು ಇದೇ ಸೇಮ್ ಡ್ರೆಸ್ಸಸ್ ನಮಗೆ ಇಲ್ಲಿ ಡೇ ಟು ಡೇಯಲ್ಲಿ ಸಿಗ್ತದಲ್ಲ ಅಂತ ಹೇಳಿ ಇದು ಜಸ್ಟ್ ಡ್ರೆಸ್ಸಸ್ಸನ್ನು ನಾನು ನೋಡ್ತಾ ಇದ್ದೆ. ಕ್ವಾಲಿಟಿ ಸ್ವಲ್ಪ ಡಿಫ್ರೆಂಟ್ ಇರ್ಬೋದು, ಬಟ್ ಅದೇ ಡ್ರೆಸ್ ಡಿಸೈನ್ಸ್ ಎಲ್ಲ ಸೇಮ್ ಇರ್ತದೆ. ಕಡಿಮೆಗೆ ಸಿಕ್ಕುವಾಗ ಡೇ ಟು ಡೇಯಿಂದನೇ ಪರ್ಚೇಸ್ ಮಾಡುವ ಅಂತ ಆಗ್ತದೆ. ನೋಡಿ ಇದು ಪರ್ಸ್ ಡೇ ಟು ಡೇಯಲ್ಲಿ ಹತ್ತು ದಿರಾಮ್ಸ್, ಇಲ್ಲಿ ಎಷ್ಟು ಜಾಸ್ತಿ ಹೇಳಿದರು rate. Same purse, same design ಎಲ್ಲ ಸೇಮ್ ಇತ್ತು. ಡೇ ಟು ಡೇಯಲ್ಲಿ ಎಷ್ಟು ಕಡಿಮೆಗೆ ಸಿಗ್ತದೆ, ಮತ್ತು ಇದು ಮಾಲಲ್ಲಿ ಶಾಪಲ್ಲಿ ಅದೇ ಡಿಸೈನ್ ಅದಕ್ಕೆ ಎಷ್ಟು ರೇಟ್ ಇರ್ತದೆ. ಕ್ವಾಲಿಟಿ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, but otherwise day to day ಇದೆ ಬೆಟರ್ ಅಂತ ನನಗೆ ಅನಿಸಿತು. ಫೈನಲಿ ಆಯಾದ ಹತ್ರ ರೀಚ್ ಆದ್ವಿ. ಮಕ್ಕಳಿಗೆ ಇದು ತುಂಬ ಇಷ್ಟ ಆಗುತ್ತೆ, ಸ್ವಲ್ಪ ನೋಡಲಿಕ್ಕೆ ಕೂಡ ಚೆಂದ ಇದೆಲ್ಲ, ಮಕ್ಕಳಿಗೆ ಅಂತೂ ತುಂಬ ಖುಷಿ ಆಗ್ಬೋದು ಇದು ಪ್ಲೇಸ್. ನೀವು ಕೂಡ ಇಲ್ಲಿ ಬರೋದಾದರೆ, ಮಕ್ಕಳ ಜೊತೆ ಬರೋದಾದರೆ ಆಯಾವನ್ನು ಟ್ರೈ ಮಾಡ್ಬೋದು. ಟಿಕೆಟ್ ಕೌಂಟರ್ ಹತ್ತಿರ ಆಯಾದು ಟಿಕೆಟನ್ನು ಪರ್ಚೇಸ್ ಮಾಡಿದ್ವಿ. ಒಬ್ಬರಿಗೆ ಒನ್ ತರ್ಟಿ ಫೈವ್ ದಿರಾಮ್ಸ್ ಆಯಿತು ಅಡಲ್ಟಿಗೆ. ಕಿಡ್ಸಿಗೆ ಕೂಡ ಏನು ಸಪ್ರೇಟ್ ಡಿಸ್ಕೌಂಟ್ ಇರಲಿಲ್ಲ. ಟೋಟಲ್ ನಮಗೆ ಒಂದು ನಾವು ಫೈವ್ ಸಿಕ್ಸ್ ಮೆಂಬರ್ಸ್ ಇದ್ವಿ, ಸಿಕ್ಸ್ ಮೆಂಬರ್ಸ್ ಮತ್ತು ಒಂದು ಇನ್ಫೆಂಟ್, ಏಯ್ಟ್ ಹಂಡ್ರೆಡ್ ಟೆನ್ನಷ್ಟು ದಿರಾಮ್ ಎಲ್ಲ ಆಯಿತು. ಹಾಗೆ ಅದು ಟಿಕೆಟ್ ಕೊಟ್ಟ ನಂತರ ಈ ಥರದ್ದೊಂದು ಬುಕ್ ಕೊಡ್ತಾರೆ, ಅದಕ್ಕೆ ಒಂದು ಸ್ಟಿಕ್ಕರ್ಸ್ ಕೊಡ್ತಾರೆ. ನಾವು ಒಂದೊಂದು ರೂಮ್ ಕವರ್ ಮಾಡಿದ ನಂತರ ಆ ಸ್ಟಿಕ್ಕರ್ಸನ್ನು ಅಲ್ಲಿ ಸ್ಟಿಕ್ ಮಾಡಬೇಕಾಗ್ತದೆ. ಅಂದರೆ ಇಲ್ಲಾಂದರೆ ನಮಗೆ ಕನ್ಫ್ಯೂಸ್ ಆಗುತ್ತಲ್ಲ, ಯಾವುದು ರೂಮನ್ನು ನಾವು ಕವರ್ ಮಾಡಿದ್ದೇವೆ, ಯಾವುದು ನೋಡಲಿಲ್ಲ ಅಂತ. ಬೇರೆ ಬೇರೆ ರೂಮ್ಸ್ ಇರುತ್ತೆ, ಅದಕ್ಕೆ ಬೇರೆ ಬೇರೆ ಹೆಸರಿರುತ್ತೆ. ಸೋರ್ಸ್, ಫ್ಲೋರಾ, ಸೆಲೆಶಿಯಾ, ಹಾಗೆ ಬೇರೆ ಬೇರೆ ಹೆಸರಿರ್ತದೆ. ಹಾಗೆ ಎಲ್ಲ ರೂಮನ್ನು ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೇವೆ. ಇದು ಫಸ್ಟ್ ರೂಮ್ ಸೋರ್ಸ್ ಅಂತ ಹೇಳಿ.
ಮಕ್ಕಳಿಗೆ ಈ ಲೈಟ್ ವರ್ಕ್ಸ್ ಎಲ್ಲ ತುಂಬ ಖುಷಿಯಾಗುತ್ತೆ. ಹಾಗೆ ದೊಡ್ಡವರಿಗೆ ಕೂಡ ರೀಲ್ಸ್ ಮಾಡಲಿಕ್ಕೆ ಆಗಲಿ, ಫೋಟೋಸ್ ಕ್ಲಿಕ್ ಮಾಡಲಿಕ್ಕೆ ಆಗಲಿ ತುಂಬಾ ಒಳ್ಳೆಯದಾಗ್ತದೆ. ಇದರ ಜೊತೆ ಅವರೊಂದು ಮ್ಯೂಸಿಕ್ ಕೂಡ ಹಾಕ್ತಾರೆ. ಆ ಮ್ಯೂಸಿಕ್ಕಿಗೆ ಈ ಲೈಟ್ ವರ್ಕ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಂಪ್ಲಿಮೆಂಟ್ ಆಗುತ್ತೆ. ತುಂಬ ಖುಷಿಯಾಗುತ್ತೆ. ಯಾವುದೇ ಒಂದು ಬೇರೆ ಯೂನಿವರ್ಸಲ್ಲಿ ಇದ್ದಾಗ ಆಗ್ತದೆ, ಬೇರೆದೇ ಒಂದು ಯೂನಿವರ್ಸಲ್ಲಿ ಇದ್ದಾಗೆ ನಮಗೆ ಫೀಲ್ ಆಗ್ತದೆ. ಚೆನ್ನಾಗಿತ್ತು, ಎಂಜಾಯ್ ಮಾಡ್ಬೋದು, ವರ್ತ್ ಅಂತ ಆಯಿತು ನನಗೆ. ಮಕ್ಕಳಿಗೆ ಟೋಟಲಿ ಖುಷಿ ಆದರೆ ಆಯ್ತಲ್ವಾ, ಬೇರೆ ಏನು ಬೇಕು ನಮಗೆ. ನಾನು ಕೂಡ ತುಂಬ ಎಂಜಾಯ್ ಮಾಡಿದೆ. ಸಿಸ್ಟರಿಗೆ ಚಿಕ್ಕ ಪಾಪು ಇತ್ತು, ಅವಳು ಕೂಡ ಎಂಜಾಯ್ ಮಾಡ್ತಾಯಿದ್ಲು, ಹಾಗೇನಿಲ್ಲ. ನೋಡಿ ಲೈಟ್ ವರ್ಕ್ಸ್ ಎಲ್ಲದು ಒಂದೊಂದು ರೂಮಲ್ಲಿ ಒಂದೊಂದು ವೆರೈಟಿದು ಇತ್ತು. ಸೊ ಬೇರೆ ಬೇರೆ ರೂಮಲ್ಲಿ ನಿಮಗೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ನನಗಂತೂ ಒಂದು ಬೇರೆದೇ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಇಲ್ಲಿ. ಅದು ವೀಡಿಯೋ ಉಂಟು ನನ್ನಲ್ಲಿ, ಆದರೆ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡೋದಿಲ್ಲ. ರೀಲ್ಸ್ ಮಾಡ್ತಾಯಿದ್ದೆ ನಾನಲ್ಲಿ. ರೀಲ್ಸ್ ಮಾಡ್ತಾ ಇರುವಾಗ ನಂದು ಉದ್ದ ಗೌನಲ್ಲ, ಅದು ಕಾಲು ಅಡಿಗೆ ಹೋಗಿ ನಾನಲ್ಲಿ ಬಿದ್ದೆ. ಎಲ್ಲರೂ ನಕ್ಕು ನಕ್ಕು ಸಾಕಾಯಿತು. ಆದರೆ ನಾನು ಅಪ್ಲೋಡ್ ಮಾಡಲಿಲ್ಲ, ಇನ್ನದು ಟ್ರೋಲ್ ಆಗೋದು ಬೇಡ ಅಂತ ಹೇಳಿ ಅಪ್ಲೋಡ್ ಮಾಡಲಿಲ್ಲ. ಸೊ ಒಂದೊಂದು ರೂಮು ಆದ ಕೂಡಲೇ ನಾವು ಆ ಸ್ಟಿಕ್ಕರನ್ನು ಸ್ಟಿಕ್ ಮಾಡ್ತಾಯಿದ್ವಿ. ನಾ ನಾನು ಮಾಡ್ತಿರ್ಲಿಲ್ಲ, ಮಕ್ಕಳು ತುಂಬ ಇಂಟ್ರೆಸ್ಟಲ್ಲಿ ಸ್ಟಿಕ್ಕೆಲ್ಲ ಮಾಡ್ತಾಯಿದ್ರು. ಮಕ್ಕಳಿಗೆ ಖುಷಿ ಆಗ್ತದಲ್ಲ ಸ್ಟಿಕ್ಕರ್ಸ್ ಎಲ್ಲ ಕೊಟ್ಟರೆ. ನೋಡಿ ಬು ಆ ಬುಕ್ಕು ಕೂಡ ಅವರು ಕೈಯಲ್ಲೇ ಹಿಡಿದು ಹೋಗ್ತಾಯಿದ್ರು. ಇದೊಂದು ಬೇರೆದೇ ಒಂದು ರೂಮು. ಇಲ್ಲಿ ಎಲ್ಲ ಕಡೆ ಒಂದು ಮಿರರ್ ಥರ ಇತ್ತು, ಮತ್ತು ಸಡನ್ಲಿ ಮ್ಯೂಸಿಕ್ ಹಾಕಿ ಲೈಟ್ಸ್ ಎಲ್ಲ ಹಾಕ್ತಾಯಿದ್ರು. ಡ್ಯಾನ್ಸ್ ಮಾಡಲಿಕ್ಕೆಲ್ಲ ಒಳ್ಳೇದಿತ್ತು, ಒಂದು ಡಿಸ್ಕೋ ಫೀಲ್ ಥರ ಆಗ್ತಿತ್ತು. ಹಾಗೆ ಸಡನ್ಲಿ ಅವರೀಗ ಲೈಟೆಲ್ಲ ಆಫ್ ಮಾಡಿ ಮ್ಯೂಸಿಕ್ ಹಾಕ್ತಾರೆ, ಆಗ ಡ್ಯಾನ್ಸ್ ಮಾಡ್ಬೋದು. ಇದು ಕೂಡ ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಸ್ವಲ್ಪ ಡ್ಯಾನ್ಸ್ ಮಾಡಿದ್ವಿ ಮಕ್ಕಳ ಜೊತೆ. ಹಾಗೆ ಇಲ್ಲಿ ಸುಮಾರು ಜನ ಟೂರಿಸ್ಟ್ ಎಲ್ಲ ಬರ್ತಾರೆ, ಹಾಗೆ ಒಳ್ಳೆಯದಾಗ್ತದೆ. ಹಾಗೆ ಟೂರಿಸ್ಟ್ ಅವರನ್ನೇ ನೋಡೋದು ಕೂಡ ಒಂದು ಖುಷಿ. ನಾನು ದುಬೈಗೆ ಬಂದ ನಂತರ ಈ ಪ್ಲೇಸಸ್ಸನ್ನು ನೋಡೋದಕ್ಕಿಂತ ಇಲ್ಲಿಯ ಟೂರಿಸ್ಟನ್ನೇ ನೋಡಿ ನಾನು ಖುಷಿ ಪಟ್ಟಿದ್ದೇನೆ. ನೋಡಿ ಈ ಥರ ಲೈಟ್ಸ್ ಎಲ್ಲ ಚೇಂಜ್ ಆಗ್ತದೆ ಇರ್ತದೆ. ಸ್ವಲ್ಪ ಡ್ಯಾನ್ಸ್ ಮಾಡಿದ್ವಿ, ಮಕ್ಕಳು ಕೂಡ ಡ್ಯಾನ್ಸ್ ಮಾಡಿದರು ಅಷ್ಟೇ. ನಾವು ಒಂದು ಒಂದೊಂದು ರೂಮಲ್ಲಿ ಎಷ್ಟು ಸಮಯ ಸಹ ನಿಲ್ಬೋದು, ನಾವು ಜಾಸ್ತಿ ಸಮಯ ನಿಲ್ಲಿಲ್ಲ, ಸ್ವಲ್ಪ ಸ್ವಲ್ಪ ನೋಡಿ ಬೇಗ ಬೇಗ ಅಂದರೆ ಫಿನಿಶ್ ಮಾಡುವಂಥ. ನಾವು ಬಂದದ್ದು ಖಾಲಿ ಟೆನ್ ಟ್ವೆಲ್ ಡೇಸ್ ವೆಕೇಷನ್ಗೆ. ಹಾಗೆ ಅದರಲ್ಲಿ ನಮಗೆ ಎಷ್ಟಾಗುತ್ತೆ ಅಷ್ಟು ಪ್ಲೇಸಸನ್ನು ಕವರ್ ಮಾಡಲಿಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೇವೆ. ಹಾಗಾಗಿ ಜಾಸ್ತಿ ನಾವು ಎಲ್ಲ ಬೇಗ ಬೇಗ ಮಾಡಿ ಮುಗಿಸ್ತಾ ಇದ್ದೇವೆ. ಇದು ಇನ್ನೊಂದು ರೂಮ್. ಪ್ರತಿ ರೂಮಿಗೆ ಹೋಗುವಾಗ ಕೂಡ ಅವರು ಇನ್ಸ್ಟ್ರಕ್ಷನ್ಸನ್ನು ಕೊಡ್ತಾರೆ, ಅದನ್ನು ನಾವು ಫಾಲೋ ಮಾಡಿದರೆ ಆಯಿತು. ಇಲ್ಲಿ ಕೂಡ ಇದರ ಮೇಲೆ ಕೂತ್ಕೊಳ್ಳಿಕ್ಕೆಲ್ಲ ಇಲ್ಲ, ಜಸ್ಟ್ ನೀವು ಟಚ್ ಮಾಡ್ಬೋದು, ಫೋಟೋಸ್ ಕ್ಲಿಕ್ ಮಾಡ್ಬೋದು. ಸೊ ನಾನು ಬಿದ್ದೆ ಅಂತ ಹೇಳಿದ್ದೆ ನೋಡಿ, ಅದು ಇಲ್ಲಿಯೇ. ಇಲ್ಲಿ ಒಂದು ರೀಲ್ಸ್ ಮಾಡಿ ಹೋಗಿದ್ದು ನಾನು, ಅದು ನನ್ನ ಮತ್ತೆ ಅಲ್ಲಿ ಜಾರಿ ಬಿದ್ದೆ. ಅಂದರೆ ಇದ್ರ ರೂಮ್ ಚೆನ್ನಾಗಿತ್ತು ರೀಲ್ಸ್ ಮಾಡಲಿಕ್ಕೆ. ಹಾಗೆ ಮತ್ತೊಂದಿತ್ತು ಆಯಿತಾ, ಅದು ನೀರಿದ್ದು, ಅದು ಕೂಡ ತುಂಬ ಚೆನ್ನಾಗಿತ್ತು. ಅದನ್ನು ಸಹ ತೋರಿಸ್ತೇನೆ. ಅಲ್ಲಿ ಅಂತೂ ಸೂಪರ್ಬ್, ಆಲ್ಮೋಸ್ಟ್ ಎಲ್ಲರೂ ಅಲ್ಲಿ ರೀಲ್ಸ್ ಮಾಡ್ತಿದ್ರು ಆ ರೂಮಲ್ಲಿ. ಮಳೆ ಬರುವ ಹಾಗೆ ನೀರು ಬೀಳ್ತಾ ಇತ್ತು, ತುಂಬ ಚೆನ್ನಾಗಿತ್ತು.
ನಿಜವಾಗ್ಲೂ ಯಾರಿಗೆಲ್ಲ ರೀಲ್ಸ್ ಹುಚ್ಚುಂಟು, ಯಾರಿಗೆಲ್ಲ ಫೋಟೋಸ್ ತೆಗೆಯೋ ಹುಚ್ಚುಂಟು ಅಂಥವರಿಗೆಲ್ಲ ಇದು ಬೆಸ್ಟ್ ಪ್ಲೇಸ್. ತುಂಬ ಜನ ವ್ಲಾಗರ್ಸ್ ಎಲ್ಲ ಇದ್ದರು ಬೇರೆ ಬೇರೆ ಪಾರ್ಟಿದ್ದು. ಹಾಗೆ ನೋಡಿ, ಇದು ಇನ್ನೊಂದು ರೂಮ್. ಇಲ್ಲಿದೊಂದು ಲೈಟ್ಸ್ ಎಲ್ಲ ಬೇರೆದೇ ಇತ್ತು, ಡಿಸೈನ್ ಎಲ್ಲ ಬೇರೆದೇ ಇತ್ತು. ಕನ್ಫ್ಯೂಸ್ ಆಗ್ತಾ ಇತ್ತು ಎಲ್ಲಿ ಹೋಗಬೇಕು ಅಂತ ಹೇಳಿ.
ಒಳಗೆ ಬಂದಿದ್ದೇವೆ, ಹೊರಗೆ ಹೋಗುದು ಹೇಗೆ ಅಂತ ಗೊತ್ತಿಲ್ಲ ಆಯ್ತಾ. ಎಕ್ಸಿಟ್ ಇಲ್ಲ, ಎಕ್ಸಿಟ್ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ.
ಇದೊಂದು ರೂಮಲ್ಲಿ ಗಮ್ಮತ್ತಾಯ್ತು ಆಯ್ತಾ. ಇಲ್ಲಿ ಫುಲ್ ಬಾಲ್ಸ್ ಇರ್ತದೆ, ಹಾಗೆ ಇವರು ಕೂಡ ಬಿದ್ದರು ಬಾಲ್ಸ್ ಮೇಲೆ. ಅಲ್ಲಿ ನೋಡುವಾಗ ಅಡಿಯಲ್ಲಿ ಒಂದು ಹುಡುಗಿ ಇದ್ಲು ಮಾರ್ರೆ, ಶ್ಯೇ, ಇವ್ರಿಗೆ ಗೊತ್ತೇ ಇಲ್ಲ. ನಮಗೆ ನಕ್ಕು ನಕ್ಕು ಸಾಕಾಯ್ತು. ಇಲ್ಲಿ ಆಯಾದಲ್ಲಿ ಎರಡು ಎರಡು ಒಳ್ಳೆ ಫನ್ ಇನ್ಸಿಡೆಂಟ್ ಆಯಿತು. ಒಂದು ನಾನು ಬಿದ್ದದ್ದು, ಒಂದು ಇವರು ಬೇರೆ ಹುಡುಗಿ ಮೇಲೆ ಹೋಗಿ ಬಿದ್ದದ್ದು. ನೋಡಿ, ಈ ಥರ ಒಂದು ರೀಲ್ಸ್ ಎಲ್ಲ ಮಾಡ್ತಾ ಇದ್ವಿ ನಾವು. ಲೈಟ್ ಮಧ್ಯದಲ್ಲಿ ಕೂತ್ಕೊಂಡು, ಈ ಬಾಲ್ಸಲ್ಲಿ ಕೂತ್ಕೊಂಡ್ರೆ ಮೇಲೆ ಏಳಲಿಕ್ಕೆ ಸಹ ಆಗೋದಿಲ್ಲ ಆಯಿತಾ. ಬೀಳಲಿಕ್ಕೆ ಸುಲಭದಲ್ಲಿ ಬೀಳ್ಬೋದು, ಅದು ಏಳುವಾಗ ಸ್ವಲ್ಪ ಕಷ್ಟ ಆಗ್ತದೆ. ನಾನು, ಮಕ್ಕಳು, ಅಮ್ಮ ಎಲ್ಲ ಎಂಜಾಯ್ ಮಾಡ್ತಾ ಇದ್ವಿ ಇದರಲ್ಲಿ. ಇದರಲ್ಲಿ ತುಂಬ ಹೊತ್ತು ನಾವು ಆಟ ಆಡಿದ್ವಿ, ಜಾಲಿ ಆಗ್ತಾ ಇತ್ತು. ಹಾಗೆ ಮಲಗಲಿಕ್ಕೆ ನೋಡಿ, ಬಾಲ್ ಬಿದ್ದರೆ ಅಡಿಗೆ ಹೋಗ್ತೇವೆ, ಗೊತ್ತಾಗೋದಿಲ್ಲ. ಅವ್ರಿಗೆ ಕೂಡ ಗೊತ್ತಿರಲಿಲ್ಲ ಅಲ್ಲಿ ಒಬ್ಳು ಇದ್ಲು ಅಂತ. ಅಲ್ಲೇ ಬಿದ್ದರು ಅವರು ಕೂಡ ಪಾಪ. ಹಾಗೆ ನಾವು ಸ್ವಲ್ಪ ಮೇಲೇ ಇರಬೇಕಿಲ್ಲ ಅಂದರೆ ಗೊತ್ತಾಗೋದಿಲ್ಲ, ಯಾರಾದರೂ ಬಂದು ನಮ್ಮನ್ನು ಮೆಟ್ಟಿದ್ರೆ ಸಹ ಗೊತ್ತಾಗಲಿಕ್ಕಿಲ್ಲ. ಇದು ತುಂಬ ಚೆನ್ನಾಗಿತ್ತು ಇದು ಬಾಲ್ಸ್ ಇದು. ಇಲ್ಲಿ ಹೋಗುವಾಗ ಸಾಕ್ಸ್ ಹಾಕಿ ಹೋಗಬೇಕು, ಅವ್ರು ಸಾಕ್ಸ್ ಕೊಡ್ತಾರೆ, ಅದನ್ನು ಹಾಕಿ ಹೋದರೆ ಆಯಿತು.
ಯುಗಾಂಡ ಅಂತ ಈ ಒಂದು ಪ್ಲೇಸ್. ಇದು ಒರಿಜಿನಲ್ ಅಲ್ಲ, ಎಕ್ಸ್ಟೆನ್ಷನ್.
ಫೈನಲಿ ಆಯಾದಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನಂತರ ಹೊರಗೆ ಬಂದ್ವಿ. ಇಲ್ಲಿ ವಾಫಿ ಗೋರ್ಮೆ ಅಂತ ಇತ್ತು. ಇಲ್ಲಿ ನಮಗೇನು ಪರ್ಚೇಸ್ ಮಾಡಲಿಕ್ಕೆ ಇರಲಿಲ್ಲ, ಜಸ್ಟ್ ಒಂದು ರೌಂಡ್ ಒಳಗೆ ಹೋಗಿ ಬರುವ ಅಂತ ಹೇಳಿದ್ಲು. ಹಾಗೆ ನೋಡುವ ಅಂತ ಬೇರೆ ಬೇರೆ ಫುಡ್ ಐಟಮ್ಸ್, ಪಿಕ್ಕಲ್ಸ್ ಎಲ್ಲ ಇತ್ತು. ನೋಡಲಿಕ್ಕಂತೂ ಚೆನ್ನಾಗಿತ್ತು. ನಾನು ಪರ್ಚೇಸ್ ಮಾಡಲಿಕ್ಕೆ ಯಾವುದು ಹೋಗಲಿಲ್ಲ. ನೋಡಿ, ಇದೆಲ್ಲ ಪಿಕಲ್ಸ್ ಪಿಕಲ್ಸ್ ಎಲ್ಲ ಇತ್ತು, ಬೇರೆ ಬೇರೆ ಪಿಕಲ್ಸ್. ನೋಡಿ, ಇಲ್ಲಿ ಕೂಡ ಕೆಲವು ಪಿಕಲ್ಸ್ ಎಲ್ಲ ಇತ್ತು. ಕೆಲವೊಂದು ನನಗೆ ಗೊತ್ತಿತ್ತು, ಕೆಲವೊಂದು ತುಂಬ ಹೊಸತು, ನನಗೆ ಅಷ್ಟು ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಜಸ್ಟ್ ನೋಡಲಿಕ್ಕೆ, ಫುಡ್ ಐಟಮ್ಸ್ ಟೇಸ್ಟ್ ಮಾಡಲಿಕ್ಕೆ ಕೂಡ ನಾವು ಹೋಗಲಿಲ್ಲ. ಮಾಡ್ತೀರಾ ಅಂತ ಕೇಳ್ತಾಯಿದ್ರು, ಬೇಡ ಅಂತ ಹೇಳಿದ್ವಿ. ತುಂಬಾ ನೀಟಾಗಿ ಪ್ರೆಸೆಂಟ್ ಮಾಡಿದರು. ಕೆಲವು ಫ್ರೂಟ್ಸ್ ಎಲ್ಲ ಇತ್ತು ತುಂಬ, ಅಂದರೆ ನಮ್ಮದು ಪೊಮೊಗ್ರೆನೇಟ್, ವಾಟರ್ ಮೆಲನ್ ಕೂಡ ದೊಡ್ಡ ದೊಡ್ಡ ಸೈಜಲ್ಲಿ ಇತ್ತು ಫ್ರೂಟ್ಸ್ ಎಲ್ಲ. ಅದೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಇದೆಲ್ಲ ನೋಡಲಿಕ್ಕೇ ಚಂದ. ಟೇಸ್ಟ್ ಮಾಡಿ ತುಂಬ ಎಕ್ಸ್ಪೆನ್ಸಿವ್ ಕೂಡ ಇರ್ತದಲ್ಲ, ಹಾಗಾಗಿ ಬೇಡ ಅಂತ ಹೇಳಿ. ನೋಡಿ, ಪೊಮೊಗ್ರೆನೇಟ್ ನೋಡಿ ಎಷ್ಟು ದೊಡ್ಡದಿತ್ತು ಅಂತ, ತುಂಬಾ ದೊಡ್ಡದಿತ್ತು. ಚೆನ್ನಾಗಿರ್ಬೋದು ಓಪನ್ ಮಾಡಿ ತಿಂದರೆ. ಇದು ಕಬ್ಬು ನೋಡಿ, ಮತ್ತು ಅಲ್ಲೊಂದು ವಾಟರ್ ಮೆಲನ್ ಕೂಡ ಇತ್ತು, ತುಂಬ ಉದ್ದ ಇತ್ತು. ಹಾಗೆ ಇವರು ಎತ್ತೆಲ್ಲ ನೋಡ್ತಾಯಿದ್ರು, ಅದು ನೋಡು ಇದು ನೋಡು ಅಂತ ಹೇಳಿ, ಅದು ತೋರಿಸು ಇದು ತೋರಿಸು ಅಂತ. ಅಮ್ಮ ಕೂಡ ಇದರದ್ದು ವೀಡಿಯೋ ಮಾಡು ಅದರದ್ದು ವೀಡಿಯೋ ಮಾಡು, ಅದು ತೋರಿಸು, ಅದೆಷ್ಟಾಗ್ಬೋದು ಇದೆಷ್ಟಾಗ್ಬೋದು ಅಂತ ಹೇಳಿ. ಹಾಗೆ ನಟ್ಸ್ ಎಲ್ಲ ಇತ್ತು. ತಂಗಿ ಹೇಳ್ತಾ ಇದ್ಲು ಬೇಕಿದ್ದರೆ ತಕೋ ಅಂತ. ನಾನು ಅಂದ್ಕೊಂಡೆ ಇಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ ಬೇಡ ಅಂತ ಹೇಳಿ, ಬೇರೆ ಶಾಪಿಂದ ತಗೊಳ್ಬೋದು ಅಂತ ಹೇಳಿ. ವಾಟರ್ ಮೆಲನ್ ಹೇಳ್ತಾ ಇದ್ದೆ ನೋಡಿ, ನೋಡಿ ಎಷ್ಟು ದೊಡ್ಡ ವಾಟರ್ ಮೆಲನ್. ಅವ್ರು ಎತ್ತೆಲ್ಲ ನೋಡ್ತಾಯಿದ್ರು ಹೇಗೆ ಅಂತ. ಮಕ್ಕಳು ಕೂಡ ಉಪದ್ರ ಮಾಡ್ತಾಯಿದ್ರು. ಮಕ್ಕಳೇನಾದರೂ ಮುಟ್ಟುವಾಗ ನಮಗೆ ಭಯ ಆಗೋದು, ಇಲ್ಲಿ ಏನಾದರೂ ಮತ್ತೆ ಕೆಳಗೆ ಹಾಕಿ ಮತ್ತು ಅಲ್ಲಿ ದುಡ್ಡು ಖರ್ಚಾಗ್ತದಂತ ಹೇಳಿ. ಹಾಗೆ ಜಸ್ಟ್ ಒಂದು ರೌಂಡ್ ಇಲ್ಲಿ ನೋಡಿ ಹೋಗುವ ಅಂತ ಹೇಳಿ. ನೆಕ್ಸ್ಟ್ ಇಲ್ಲಿ ಪಕ್ಕದಲ್ಲಿ ಒಣ ಮಾಂಸ ಇತ್ತು. ನಾವು ಒಣ ಮೀನೆಲ್ಲ ನೋಡಿದೇವಲ್ಲ, ಒಣ ಮಾಂಸದ ಮಾರ್ಕೆಟ್ ನೋಡಿ. ಒಣ ಮೀನಾದರೆ ನಾವು ಇಷ್ಟಪಟ್ಟು ತಿಂತೇವೆ, ಬಟ್ ಒಣ ಮಾಂಸ ನಾನು ತಿನ್ನಲಿಲ್ಲ ಇಷ್ಟರವರೆಗೆ, ಜಸ್ಟ್ ದೂರದಿಂದ ನೋಡಿದಷ್ಟೇ. ಒಳಗೆ ಹೋಗಿ ನೋಡಿ ಇಲ್ಲೆಲ್ಲ ಇಟ್ಟಿದ್ದಾರೆ, ಡಕ್ಕಿದೆಲ್ಲ ಇತ್ತು, ಬೇರೆ ಬೇರೆ ಮಾಂಸ. ಸೊ ಯಾವುದು ಅಂತ ಹೆಸರು ಕೂಡ ನಾನು ನೋಡಲಿಕ್ಕೆ ಹೋಗಲಿಲ್ಲ. ನೋಡಿ ಹೇಗೆ ಕಾಣ್ತದೆ ಅಂತ ಹೇಳಿ, ನನಗೆ ಗೊತ್ತಿಲ್ಲ ನಿಜವಾಗ್ಲೂ ಹೇಗೆ ಇರ್ಬೋದು ಅಂತ ಹೇಳಿ. ನೆಕ್ಸ್ಟ್ ನಾವು ಇಲ್ಲಿಂದ ಅಲ್ಸೀಫಿಗೆ ಹೋದ್ವಿ. ಅಲ್ಲಿ ಸುಮಾರು ಪ್ಲೇಸಸನ್ನು ವಿಸಿಟ್ ಮಾಡಿದ್ದೇವೆ. ಅದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೇನೆ. Okay, bye.